Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಎರಡು ಮೂರು ದಿನದ ವ್ಲಾಗ್ನ ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ, ಸ್ವಾತಿ ವ್ಯಾಲೆಂಟೈನ್ಸ್ ಡೇದು ವ್ಲಾಗ್ ಹಾಕಿಲ್ಲ ಹಾಕಿ ಅಂತ. ನಾವೇನು ಅಷ್ಟು Celebrate ಮಾಡಲಿಲ್ಲ. ವೀರುಗೆ ಫ ಫೋಟೋಸ್ ತೆಗೆದ್ವಿ ಫಸ್ಟ್ Valentine's Day ಅವನಿಗೆ. ಹಾಗಾಗಿ ಅವ್ನಿಗೊಂದು ಸೂಟ್ ಥರದ್ದು ಹಾಕಿ ಕಾರ್ ಮೇಲೆ ಕೂಡಿಸಿ ಒಂದಷ್ಟು ಬಲೂನ್ ತರಿಸಿದ್ದೆ ಜೆಪ್ಟೋಲಿ, ಹಾರ್ಟ್ ಬಲೂನ್ಸು. ಸೊ ಅದನ್ನೆಲ್ಲ ಚಿಕ್ಕದಾಗಿ ಡೆಕೋರೇಷನ್ ಥರ ಮಾಡಿ ಅವನಿಗೆ ಫೋಟೋಸ್ ತೆಗೆದಿದ್ದೆ. ಇನ್ಸ್ಟಾಗ್ರಾಮಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ, ನಾನು ಏನಾದ್ರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿದ್ರೆ. ಸೊ ಇಷ್ಟೇ ಇಷ್ಟು ಬಿಟ್ಟು ಏನೂ ನಮ್ಮ ಪ್ಲ್ಯಾನ್ಸ್ ಇರಲಿಲ್ಲ, ಯಾಕಂದರೆ Suni ಕೆಲಸ ಇತ್ತು ಆ್ಯಂಡ್ ನನಗೆ ಸ್ವಲ್ಪ ಯಾಕೋ ಹೊಟ್ಟೆ ಸರಿ ಇರಲಿಲ್ಲ. ಹಾಗಾಗಿ ನಾವು ಏನು ಎಲ್ಲೋ ಆಚೆ ಹೋಗೋದು ಬೇಡ, ತಿನ್ನೋಕ್ಕೆ ಎಲ್ಲೂ ಬೇಡ ಅಂತ ಮನೇಲಿ ಸುಮ್ಮನೆ ಇದ್ವಿ. ನೋಡಿದರೆ ಸರ್ಪ್ರೈಸ್ ಥರ ಅವತ್ತೇ ನನ್ನ ನಂದು ಸುನಿದು ಹ್ಯಾಂಡ್ ಕಾಸ್ಟಿಂಗ್ ಮಾಡಿಸಿದ್ವಿ. ಅವರು ಅದನ್ನು ತೊಗೊಂಡು ಬಂದು ಕೊಡೋದಕ್ಕೆ ಬಂದರು. ಅವ್ರ ಹೆಸರು ಸೌಮ್ಯ ಅಂತ, ನಿಮ್ಗೆ ಗೊತ್ತಿರ್ಬೋದು. ವೀರುದು ಹ್ಯಾಂಡ್ ಕಾಸ್ಟಿಂಗ್ ಮಾಡಿಸಿದ್ವಲ್ಲ, ಆವಾಗ ಇವರೇ ಬಂದು ಮಾಡಿಕೊಟ್ಟಿದ್ದು. ಫಸ್ಟ್ ಇಂಪ್ರಿಂಟ್ಸ್ ಅಂತ. ಅವ್ರ ಡೀಟೇಲ್ಸ್ ನಾನು ಬೇಕಂದರೆ ಸ್ಕ್ರೀನ್ ಮೇಲೂ ಹಾಕಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಇಲ್ಲ ಇವ್ರ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ತುಂಬ ಚೆನ್ನಾಗಿ ಆ್ಯಂಡ್ ತುಂಬ ಅವ್ರ ವರ್ಕ್ ತುಂಬ ಚೆನ್ನಾಗಿರುತ್ತೆ. ವೀರುದು ಮಗುನ ಅವರ ಹ್ಯಾಂಡ್ಲು ಮಾಡಿದಾಗಲೇ ನಂಗೆ ಸಖತ್ ಇಷ್ಟ ಆಯಿತು. ಯಾಕಂದರೆ ತುಂಬ ಚೆನ್ನಾಗಿ ಮಕ್ಕಳನ್ನ ಹ್ಯಾಂಡ್ಲು ಮಾಡಿ ಅವ್ರ ಕೈ ಕಾಲನ್ನ ಬೇಗ, ಎಷ್ಟು ಬೇಗ ಅಂದರೆ ಅವರು ಹಿಂಗೆ ಚಿಟಿಕೆ ಹೊಡಿಯೋ ಅಷ್ಟರಲ್ಲಿ ಪಾಪದು ಹ್ಯಾಂಡ್ದು ಮತ್ತು ಲೆಗ್ಸ್ದು ಪ್ರಿಂಟ್ಸ್ನ ತೊಗೊಂಡಿದ್ರು. ಆ್ಯಂಡ್ ಎಷ್ಟು ಚೆನ್ನಾಗಿರುತ್ತೆ ಅವ್ರ ವರ್ಕು, ತುಂಬ ಚೆನ್ನಾಗಿ ಮಾಡ್ಕೊಬಂದಿದ್ರು. ಲಾಸ್ಟ್ ಟೈಮ್ ನಮ್ಮ ನಂದು ಕೂಡ ತೊಗೊಂಡಿದ್ರು, ಎರಡು ಸೆಟ್ ತೊಗೊಂಡಿದ್ರು. ಅದ್ರದ್ದು ವೀಡಿಯೋ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಹಳೆ ಮನೇಲಿದ್ದಾಗಲೇ ನಾವು ಮಾಡಿಸಿದ್ದು, ಬಟ್ ಅದನ್ನು ಈಸ್ಕೊಳ್ಳೋಕ್ಕೆ ಆಗಿಲ್ಲ. ನಾನು ಒಂದು ಈ ಮನೆ ಶಿಫ್ಟ್ ಆಗಿ ಆ್ಯಂಡ್ ಒಂದಷ್ಟು ರೀಸನ್ಸ್ಗೆ ಅಲ್ಲಿ ಡಿಲೇ ಮಾಡ್ತಾಯಿದ್ದೆ. ಆಮೇಲೆ ನೋಡಿದ್ರೆ ಸಡನ್ನಾಗಿ Valentine's Day ದಿನ ತಂದು ಕೊಟ್ಟರು, ಒಂಥರ ಖುಷಿ ಅನ್ನಿಸ್ತು. ಎರಡು ಸೆಟ್ ಮಾಡ್ಕೊಂಡು ಬಂದಿದ್ರು, ಅವ್ರದ್ದು ಒಂದು ಸ್ಟುಡಿಯೋಲಿ ಒಂದು ಇಟ್ಕೊಳ್ಳೋಕ್ಕೆ ಆ್ಯಂಡ್ ಒಂದು ನಮಗೆ ಅಂತ. ಇದು ನಾವು ಈಸ್ಕೊಂಡ್ವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸುನಿಗೆ ಸಖತ್ ಇಷ್ಟ ಆಗೋಯ್ತು. ಎಷ್ಟು ವೆಯ್ಟ್ ಇತ್ತು ಗೊತ್ತಾ ಅದು. ಇದೊಂಥರ ನೆನಪಿಗೆ. ಇನ್ನು ನಾವು ಏಜ್ ಆಗಿ ನಮಗೆ ಮೊಮ್ಮಕ್ಕಳೆಲ್ಲ ಆದ್ರೂ ಅದು ನೋಡೋಕೆ ಒಂಥರ ಚೆನ್ನಾಗಿರುತ್ತೆ. ಅಷ್ಟು ದಿನ ಬದುಕ್ತೀವೋ ಇಲ್ಲೋ ಗೊತ್ತಿಲ್ಲ, ಬಟ್ ಇರೋ ಅಷ್ಟು ದಿನ ನೋಡೋಕ್ಕೆ ಅದೊಂಥರ ಇಟ್ಕೊಂಡಾಗ ಒಂಥರ ಖುಷಿ ಅನಿಸುತ್ತೆ. ಸಖತ್ತಾಗಿತ್ತು. ಎರಡರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ, ಇದು ನಂಗೆ ಸಖತ್ ಇಷ್ಟ ಆಯಿತು. ಯಾಕಂದ್ರೆ ಅದ್ರಲ್ಲಿ ನಂದು ಸುನಿದು ಫೋಟೋ ಬೇರೆ ಇತ್ತು, ಅದು ಒಂದು ಯೂನಿಕ್ ಆಗಿತ್ತು, ಅದ್ರಲ್ಲಿ ಲೈಟೆಲ್ಲ ಬರ್ತಾಯಿತ್ತು. ಸೊ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀನಿ. ನಾನು ತುಂಬ ಜನ ನೋಡಿದ್ದೀನಿ, ಕಮ್ಮಿ ಬೆಲೆಗೆ ಸಿಗುತ್ತೆ ಅಂದ್ಬಿಟ್ಟು ಯಾರ ಹತ್ರನೂ ಮಾಡಿಸ್ಕೊಂಡ್ಬಿಡ್ತಾರೆ. ವರ್ಕೇ ಚೆನ್ನಾಗಿರಲ್ಲ, ಡೀಟೇಲಿಂಗ್ ಇರಲ್ಲ, ಬೆಳ್ಳತ್ರ ಉಗುರು ಬಂದಿರಲ್ಲ, ಇಲ್ಲಾಂದರೆ ಏನೋ ಒಂದು ಡ್ಯಾಮೇಜ್ ಇರುತ್ತೆ, ಅದನ್ನು ಹೆಂಗೋ ಒಂಚೂರು ಕವರಪ್ ಮಾಡಿ ಕೊಟ್ಬಿಡ್ತಾರೆ. ಬಟ್ ಇವ್ರು ಆ ಥರ ಅಲ್ಲ, ಅವ್ರ ವರ್ಕ್ ತುಂಬಾ ಚೆನ್ನಾಗಿರುತ್ತೆ. ನೀವು ಕಣ್ಣು ಮುಚ್ಕೊಂಡು ನಂಬೋದು ಅವ್ರ ಹತ್ರ. ಆ್ಯಂಡ್ ಅಲ್ಲಿಂದ ನಾವು ಬಂದಿದ್ದು ಐಸ್ ಕ್ರೀಮ್ ತಿನ್ನೋಣ ಅಂತ. ಇವಾಗ ಗೊತ್ತಿರ್ಬೋದು ಆಲ್ರೆಡಿ ಬೆಂಗಳೂರಲ್ಲಿ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಎಷ್ಟೊಂದು ಜನ ಅಂತಾರೆ ಶಿವರಾತ್ರಿ ಆದಮೇಲೆ ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಚಳಿಗಾಲನೇ ಅಂತ. ಬಟ್ ಈಗ ನನಗನ್ಸುತ್ತೆ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಮಧ್ಯಾಹ್ನದ ಆಚೆ ಕಾಲಿಡೋಕ್ಕಾಗಲ್ಲ, ಹಾಗಿರುತ್ತೆ ಬಿಸಿಲು. ಸೊ ನನಗೆ Suni ಇಬ್ರಿಗೂ ನ್ಯಾಚುರಲ್ ಐಸ್ ಕ್ರೀಮ್ ಅಂದರೆ ಸಖತ್ ಇಷ್ಟ. ಸೊ ಇಬ್ಬರು ತಿನ್ನೋಣ ಅಂದ್ಬಿಟ್ಟು ಬಂದ್ವಿ. ವೀರನ್ನು ಕರ್ಕೊಂಬಂದ್ವಿ, ಅವ್ನು ನೋಡ್ರೆ ನಿದ್ದೆ ಹೊಡೆದ್ಬಿಟ್ಟ.
ಗಾಡೀಲಿ ಕರ್ಕೊಂಬಂದರೆ ಅವನೇನಂದರೆ ಟೂ ವೀಲರಲ್ಲಿ ನಿದ್ದೆ ಮಾಡಿಬಿಡ್ತಾನೆ. ಹಂಗೆ ನಿದ್ದೆ ಮಾಡ್ದೆ. ನಮಗೂ ಸ್ವಲ್ಪ ಆಚೆ ಕೆಲಸ ಇತ್ತು, ಸರಿ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ. ನಾನು ಮ್ಯಾಂಗೋ ತೊಗೊಂಡಿದ್ದೆ. ನನಗೆ ಕೋನ್ ಸಖತ್ ಇಷ್ಟ. ನನಗೆ ಕಪ್ಪಲ್ಲಿ ಹಾಕ್ಕೊಟ್ರೆ ಅದೇನು ಐಸ್ ಕ್ರೀಮ್ ತಿಂದಂಗೆ ಅನಿಸಲ್ಲ, ಅದೇ ಕೋನಲ್ಲಿ ತಿಂದರೆ ಸಖತ್ತಾಗಿರುತ್ತೆ. ನಂಗೆ ಸಖತ್ ಇಷ್ಟ. ಯಾವಾಗಾದರೂ ಬಂದಾಗ ಕೋನ್ ಖಾಲಿ ಆಗಿಬಿಟ್ಟಿರುತ್ತೆ. ಅವರು ನಾನು Suni ಅಲ್ಲಿ ಕೋನೇ ಇಲ್ಲ ಅಂತ ಬೇಜಾರು ಮಾಡ್ಕೋತೀನಿ ಅಂದ್ಬಿಟ್ಟು ಈ ಸತಿ ಅವ್ರು ಫೈನಲಿ ನಿಂಗೆ ಕೋನ್ ಸಿಕ್ತು ಅಂತ ಹೇಳ್ತಾಯಿದ್ರು. ಅಲ್ಲಿಂದ ಬಂದರೆ ಇದು ಮನೇಲಿ ವೀರು ಆಟ ಆಡ್ತಾಯಿದ್ದ. ಅವನದು ತುಂಬ ಜನ ಕೇಳ್ತಾಯಿದ್ರಿ. ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ತುಂಬ ಜನ ಅವನಿಗೆ ಬರ್ಡೇ ವಿಶಸ್, ಅಡ್ವಾನ್ಸ್ ವಿಶಸ್ನ ಕಳಿಸಿದ್ದೀರಾ. ಅವ್ನ ಬರ್ಡೇ ಟ್ವೆಂಟಿ ಸೆಕೆಂಡ್ ಫೆಬ್ರವರಿ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಅಂತ ಅನಿಸುತ್ತೆ. ಕಮೆಂಟ್ಸಲ್ಲಿ ಬರ್ಡೇ ವಿಶ್ ಆಲ್ರೆಡಿ ಬರ್ತಾಯಿತ್ತು. ಒಂಥರ ಖುಷಿ ಆಗುತ್ತೆ, ಅಷ್ಟೊಂದು ಜನ ಅವನಿಗೆ ಬರ್ಡೇ ವಿಶಸ್ನ ಕಳಿಸ್ತೀರಾ. ಆ್ಯಂಡ್ ಎಷ್ಟು ಜನ ನಂಗೆ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇರೋದಂದರೆ, ಅವನಿಗೆ ನಾನು ಗಿಫ್ಟ್ ತೊಗೊಂಡಿದ್ದೀನಿ, ಟಾಯ್ಸ್ ತೊಗೊಂಡಿದ್ದೀನಿ, ನನಗೆ ಅಡ್ರೆಸ್ ಸೆಂಡ್ ಮಾಡಿ, ಅವನಿಗೆ ನಾನು ಗಿಫ್ಟ್ಸ್ ಕಳಿಸ್ತೀನಿ ಅಂತ. ನಾನು ನಿಜವಾಗ್ಲೂ ಶಾಕ್ ಆಗಿಬಿಟ್ಟಿದೆ, ಇಷ್ಟೊಂದು ಜನ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾರಪ್ಪ ಅಂತ. ಬಟ್ ತುಂಬ ಖುಷಿ ಆಗುತ್ತೆ. Thank you, thank you so much and we are so grateful ನಿಮ್ಮ ಈ ಪ್ರೀತಿಗೆ. ಆ ಮುದ್ದುಮರಿಗೆ ಇಷ್ಟೇ ಪ್ರೀತಿನ ಯಾವಾಗಲೂ ನೀವು ತೋರಿಸಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಆಮೇಲೆ ಇವತ್ತಿನ ದಿನವೇ ನನ್ನ ಫ್ರೆಂಡ್ ಕೂಡ ಮನೆಗೆ ಬರ್ತೀನಿ ಅಂತ ಹೇಳಿದ್ಲು. ಸೊ ನಾವು ಆಚೆಯಿಂದ ಒಂಚೂರು ಏನಾದರೂ ಸ್ನ್ಯಾಕ್ಸ್ ತರಿಸೋಣ, ಮನೇಲೇ ಮಾಡೋಣ ಅಂದ್ಕೊಂಡೆ. ಬಟ್ ಬಟ್ ಸಂಜೆ ಆಗೋಗಿತ್ತಾ, ಸರಿ ಏನಾದ್ರು ಸ್ನ್ಯಾಕ್ಸ್ ತರಿಸ್ಬಿಡೋಣ, ವಡಾಪಾವು ಇಲ್ಲಾಂದರೆ ಬಜ್ಜಿ ಬೋಂಡ ಏನಾದ್ರು ತರಿಸೋಣ ಅಂತ ಅಂದ್ಕೊಂಡೆ. ಸುನಿಗೆ ಕ್ಯಾಪ್ಸಿಕಮ್ ಬಜ್ಜಿ ಅಂದರೆ ಸಖತ್ ಇಷ್ಟ ಆಗುತ್ತೆ. ಸೊ ಅದನ್ನೇ ಆಚೆಯಿಂದ ತರಿಸೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಆ್ಯಂಡ್ ಇವ್ನು ನೋಡ್ಬೋದು ಓಡಾಡಿಕೊಂಡು ಚೆನ್ನಾಗೆ ಮನೆ ತುಂಬ ಏನಾದರೂ ಅವ್ನಿಗೇನಂದರೆ ಅವ್ನು ಟಾಯ್ಸ್ ಬೇಡ, ಅದು ಬಿಟ್ಟು ಬೇರೆ ಎಲ್ಲ ಬೇಕು. ಆ್ಯಂಡ್ ಬಂದ್ಲು ನನ್ನ ಫ್ರೆಂಡು ರೇಖಾ, ರೇಖನ್ ಮಗ ಆ್ಯಂಡ್ ಅವರಮ್ಮ ಬಂದಿದ್ದರು. ಫಸ್ಟ್ ಟೈಮ್ ಅವರಮ್ಮ ನಮ್ಮ ಮನೆಗೆ ಬಂದಿದ್ದಿದ್ದು. ಖುಷಿ ಆಯಿತು. ಆಂಟಿನೂ ಅಷ್ಟೇ, ವೀರು ಕಂಡ್ರೆ ಸಖತ್ ಇಷ್ಟ. ಮುದ್ದು ಮಾಡಿ ಎಷ್ಟು ಚೆನ್ನಾಗಿ ಮಾತಾಡಿಸಿ ಅವನಿಗೆ ಕೈಗೆ ದುಡ್ಡು ಕೂಡ ಕೊಟ್ಬಿಟ್ಟು ಹೋದರು. ಫಸ್ಟ್ ಟೈಮ್ ಬಂದಿದ್ದು, ಬೇಡ ಬೇಡ ಅಂದ್ರೂ ಕೂಡ ಒಂಥರ ಖುಷಿ ಅನಿಸುತ್ತೆ. ಅವನು ಅಷ್ಟೇ ವೀರು, ರೇಖನ್ ಮಗ, ಅವನ ಹೆಸರು ಬಂದ್ಬಿಟ್ಟು ಗನ್ವಿತ್ ಅಂತ. ಅವನು ಇವನದು ಟಾಯ್ಸ್ ಎಲ್ಲ ಎತ್ಕೊಂಡು ಆಟ ಆಡ್ತಾ ಇದ್ನ. ಇವನಿಗೆ ಒಂಥರ ಅವ್ನು ನಮ್ಮ ಟಾಯ್ಸ್ ಇಟ್ಕೊಂಡ್ಬಿಟ್ಟಿದ್ದಾನಲ್ಲ ಅಂತ ಇವನು ಹೋಗಿ ಹೋಗಿ ಅವನ ಹತ್ರ ನಿಂತ್ಕೊಳ್ಳೋನು, ಇಬ್ಬರು ಆಟ ಆಡೋರು ಎಷ್ಟು ಚೆನ್ನಾಗಿ ಗೊತ್ತಾ, ನಂಗೆ ಖುಷಿ ಅನಿಸ್ತು. ಆಮೇಲೆ ಇವನು ಯಾವ್ದು ಇಟ್ಕೊಂಡಿರ್ತಾನೆ ಅವ್ನಿಗೆ ಅದೇ ಬೇಕು, ಅವ್ನು ಯಾವ್ದು ಇಟ್ಕೊಂಡಿರ್ತಾನೆ ಇವ್ನಿಗೆ ಇದೇ ಬೇಕು. ಒಂಥರ ಚೆನ್ನಾಗಿ ಎಷ್ಟೊತ್ತು ಇದ್ದರು, ಟೈಮ್ ಸ್ಪೆಂಡ್ ಮಾಡಿದ್ರು, ಒಂಥರ ಖುಷಿ ಅನಿಸ್ತು. ಈ ಥರ ಮಕ್ಕಳು ಎಲ್ಲ ಮನೆ ತುಂಬ ಜನ ಇದ್ದಾಗ ಒಂಥರ ಖುಷಿ ಅನಿಸುತ್ತೆ. ಯಾಕಂದರೆ ಮೋಸ್ಟ್ ಆಫ್ the days ನಾವು ಮನೇಲಿ ನಾನು, Suni, ವೀರು ಮೂರೇ ಜನ ಇರ್ತೀವಿ, ಕೋಕು. ಅದು ಬಿಟ್ಟು ಈ ಥರ ಯಾವಾಗಾರು ಎಲ್ಲರೂ ಮನೆ ತುಂಬ ಜನ ಸೇರಿದಾಗ ಒಂಥರ ಏನೋ ಒಂಥರ ಫುಲ್ ಖುಷಿ ಅನಿಸುತ್ತೆ. ಇಲ್ಲಾಂದರೆ ಏನೋ ಒಂಥರ ಈ ಬರೀ ಮೂರು ಜನನೇ ಇರ್ತೀವಿ, ಒಂಥರ ಬೋರ್, ಜಾಸ್ತಿ ಬೋರ್ ಅನಿಸ್ತಾ ಇರುತ್ತೆ. ಎಷ್ಟು ಅಂತ ಟಿ ವಿ ನೋಡೋದು, ಎಷ್ಟು ಅಂತ ಇದು. ಆಮೇಲೆ ಸ್ವಲ್ಪ ಪರ್ಸ್ನಲ್ ಕೆಸ್ ಕೆಲಸದಿಂದ ಆಚೆ ಬಂದಿದ್ವಿ. ನಾವು ಊಟ ಏನೂ ಮಾಡಿರಲಿಲ್ಲ. ಆಮೇಲೆ ಗಾಂಧಿ ಬಜಾರ್ ಸೈಡ್ ಬಂದಿದ್ವಿ. ಸೊ ಇಲ್ಲಿ ಪುಳಿಯೋಗರೆ ಪಾಯಿಂಟ್ ಅಂತ ಇದೆ, ಇದು ನಮ್ಮ ಫೇವ್ರೆಟ್ ಜಾಗ ಆಯಿತಾ. ಮುಂಚೆ ತುಂಬ ಬರ್ತಾಯಿದ್ವಿ, ಲವ್ ಮಾಡುವಾಗೂ ಬರ್ತಾಯಿದ್ವಿ. ಆಮೇಲೆ ಮದುವೆ ಆದಮೇಲೆ ನೀವು ನನ್ನ ಹಳೇ ವ್ಲಾಗ್ಸ್ ಸ್ಟಾರ್ಟಿಂಗ್ ಒಂದೆರಡು ವರ್ಷ ವ್ಲಾಗ್ಸಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಈ ಜಾಗ ಸಖತ್ ಫೇಮಸ್. ಇಲ್ಲಿ ಪುಳಿಯೋಗರೆ ಮೇಲೆ ಪುಳಿಯೋಗರೆನೇ ಫೇಮಸ್ಸು. ಅದು ಬಿಟ್ಟು ಬೇರೆ ಐಟಮ್ಸ್ ಸಿಗುತ್ತೆ. ಬಿಸಿಬೇಳೆಬಾತ್ ಚೆನ್ನಾಗಿರುತ್ತೆ, ಆ್ಯಂಡ್ ಉಸ್ಲಿ ಮಾಡ್ತಾರೆ, ಅದು ಚೆನ್ನಾಗಿತ್ತು. ಆಮೇಲೆ ವಡೆ ಚೆನ್ನಾಗಿರುತ್ತೆ, ಪಲಾವ್ ಎಲ್ಲ ಚೆನ್ನಾಗಿರುತ್ತೆ. ಮಿನಿ ಇಡ್ಲಿ ಸಿಗುತ್ತೆ ಇಲ್ಲಿ, ಅದು ಕೂಡ ಚೆನ್ನಾಗಿರುತ್ತೆ. ನೀವು ಏನಾದ್ರು ಗಾಂಧಿ ಬಜಾರ್ ಸೈಡ್ ಹೋದರೆ ಚೆಕ್ ಮಾಡಿ. ಅಲ್ಲಿಂದ ನಾವು ಬಂದಿದ್ದು ಜಯನಗರ್. ಇಲ್ಲಿ ನಿಮಗೆ ಗೊತ್ತು ವೀರು ಬರ್ಡೇ ಹತ್ರ ಹತ್ರ ಬರ್ತಾಯಿದೆ. ಸೊ ನಾವಿಬ್ಬರೇ ಬಂದಿರೋದ್ರಿಂದ ಅವನಿಗೆ ಒಂದು ಶೂ ತೊಗೊಬೇಕಿತ್ತು. ಸೊ ಏನಾದ್ರು ಶೂ ಸಿಗುತ್ತಾ ನೋಡ್ಕೊಂಡು ಹೋಗ್ಬಿಡೋಣ ಹಾಗೆಯೇ ಅಂತ ಅಂದ್ಕೊಂಡು ಬಂದ್ವಿ. ಅವನದು ಶೂ ಸೈಜ್ ನನಗೆ ಗೊತ್ತಿತ್ತು. ಯೂಶ್ವಲಿ ಇಷ್ಟು ಚಿಕ್ಕ ಮಕ್ಳಿಗೆ ಶೂ ಅದು ನಾವು ಕೇಳೋ ಥರದ್ದು ಸಿಗೋದೇ ಇಲ್ಲ. ಮಾಮೂಲಿ ಪಾಮ್ ಪಾಮ್ ಅಂತ ಅನ್ನತ್ತಲ್ಲ ಆ ಥರದ್ದು, ಇಲ್ಲ ಬೆಲ್ಟ್ದು ಆ ಥರ ಸಿಗುತ್ತೆ. ಬಟ್ ನಾನೊಂಚೂರು ಫಾರ್ಮಲ್ಸ್ ಸೂಟ್ಗಾಗೋ ಥರದ್ದೆಲ್ಲ ಹುಡುಕ್ತಾ ಇದ್ದೆ. ಆಮೇಲೆ ಸಿಗಲೇ ಇಲ್ಲ. ಸರಿ ನೋಡೋಣ ಇನ್ನೊಂದು ಎರಡು ಕಡೆ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟು ವೀಡಿಯೋ ಕೂಡ ಮಾಡಿರಲಿಲ್ಲ, ಸ್ವಲ್ಪ ಸುಸ್ತಾಗೋಗಿತ್ತು. ಸೊ ನಾನು ವೀಡಿಯೋ ಅಷ್ಟು ಮಾಡೋಕ್ಕಾಗಲಿಲ್ಲ.
ನೀನು ಮಲ್ಕೊಮ್ಮ ಹಂಗಂದೆ.
ಯಾಕೆ?
ಹಾಂ, ನೀನು ಮಲ್ಕೊಮ್ಮ. ಇವಾಗ ನೀನು ಮಲ್ಕೊಮ್ಮ.
ಇದಕ್ಕೂ ಆಯ್ತು ತಗೋ ನೀನು, ನಾ ಇದ್ರಲ್ಲಿ ಮಲ್ಕೊಂತೀನಿ. ಮಲ್ಕೊಂಡ್ಲಾ? ಮಲ್ಕೊಂಡ್ಲಾ?
ಹಾಂ, ನೀನು ತಾಚಿ ಮಾಡ್ಕೊಮ್ಮ.
ನೀನು ಮಲ್ಕೋ, ನೀನು ಮಲ್ಕೋ. ಹಾಂ, ಅಷ್ಟೇ ಆಯ್ತು. ಇದೇ ಬೇಕಾ ನಿಮಗೆ? ಹಾಂ, ತಗೋ.
ಎಲ್ಲನೂ ನನಗೆ ಬೇಕು.
ಮಲ್ಕೋನು
ಮಲ್ಕೋ ಮಲ್ಕೋ, ಕೊಡು.
ಹಾಂ, ಮಲ್ಕೊಳಮ್ಮ, ಮಲ್ಕೊಮ್ಮ.
ಮಲ್ಕೋ ನೋವಿ.
ಅಮ್ಮಂಗೆ ಕೊಡು, ಅಮ್ಮಂಗೆ. ಹಾಂ ಹಾಂ, ಕೊಡು.
ಏ ನಿಧಾನ ಮಗನೆ. Thank you Thank you.
ತಗೋ. ಮಲ್ಕೋ, ಹಾಕು.
ಎಲ್ಲ ನನಗೆ ಕೊಡ್ತೀಯ ಮಗನೆ?
ನಂಗೆ ಕೊಡು,
thank you.
ಕೊಡು, ಮಲ್ಕೋ, ಮಲ್ಕೊಳಂಗೆ ಕೊಡು.
ಎಲ್ಲ ಕೆಳಗೆ ಬೀಳಿಸ್ಕೊಂಡು ಏನಪ್ಪ ಇದು.
ಎತ್ಕೋ ಬಾ.
ಏ ಏ ತಾಚಿ ಮಾಡ್ಕೋ, ಮಲ್ಕೋ.
ಹ್ಞೂ ಹ್ಞೂ ಮಲ್ಕೋ.
ನಾಲ್ಕು ಗಂಟೆ ಆಯ್ತು, ನಡಿ ಮನೆಗೆ.
ಹ್ಞೂ, ಬಾ.
ನಾನು ಮಲ್ಕೊಂಡ್ಲಾ?
ಹ್ಞೂ, ಎತ್ಕೋಕಿ.
ನಾನು ಮಲ್ಕೊಂಡ್ಲಾ? ಹಾಂ, ನಾನು ಮಲ್ಕೊಂಡ್ಲಾ?
ಒಂದು ಬೈಕ್
ಮಲ್ಕೊಂಡ್ಲಾ?
ಒಂದು ಬೈಕ್ ಇದೆ ತಾನೆ, ನಿದ್ದೆ ಮಾಡಿಲ್ವಲ್ಲ, ಬರ್ತಾನೆ ನೋಡಿ.
ಹ್ಞೂ,
ಬೈಕ್ ಹೋಗೋ,
ಫೋನ್ ಎತ್ಕೊಬಾರ.
ನೀನು ಮಲ್ಕೋ, ಮಲ್ಕೋ ನೀನು. ಇಲ್ಲ ಕೊಡು, ನಾನು ಮಲ್ಕೊಂತೀನಿ. ಹ್ಞೂ, ಮತ್ತೆ
ಬೈಕ್ ಹೋಗೋ.
ನಡಿ.
ಹಾಕು, ಮ ಕೆಳಗಡೆ ಹಾಕು, ಹಾಕಳಗೆ ಇಲ್ಲಿ ಹಾಕು. ಮಲ್ಕೋ ಮಲ್ಕೋ ನೀನು
ಮುಂದೆ ಕುಡಿಸ್ಕೊಂಡು ಒಂದು ರೌಂಡ್ ಹೋಗ್ಬಿಟ್ಟು
ಮಲ್ಕೋ. ಅಲ್ಲ, ಹಾಂ, ವೆರಿ ಗುಡ್. ನಂಗೆ ಕೊಡು ಒಂದು, ನಂಗೆ ನಂಗೆ ನಂಗೆ.
ಏ ಅಪ್ಪನ್ಗಂತೆ ಒಂದ್ ಕೊಡು.
ಅಪ್ಪ ಕೊಡು ಮಗ್ನೆ, ಅಪ್ಪ ಕೊಡು.
ಹ್ಞೂ, ಮಲ್ಕೊಂಡ್ಲಾ? ಮಲ್ಕೊಂಡ್ಲ ನಾನು?
ನೇ ನಿಧಾನ ನಿಧಾನ, ತೂರಾಡಬೇಡ.
ಮಲ್ಕೊಂಡ್ಲಾ? ಮಲ್ಕೊಂಡ್ಲಾ? ಏನ್ ಕಿತ್ಕೊಂತೀಯ? ನಾ ಮಲ್ಕೊಂತೀನಿ, ನೀ ಮಲ್ಕೋ, ನೀ ಮಲ್ಕೋ.
ಬಾಯ್.
ಬಾಯ್
ಸರಿ ಬಾಯ್
ಓ ಬಾಯ್ ಅಂತ ನೋಡು.
ಟಾಟಾ.
ಬಾಯ್ ಬಾಯ್ ಟಾಟಾ ಬಾಯ್ ಬಾಯ್ Suni.
ನಾವು ಮನೆಗೆ ಹೋಗ್ತಾ ಇದ್ದೀವಿ.
ಆಗೋಯ್ತು ನಿನ್ ಕತೆ, ಆಗೋಯ್ತು ಅಷ್ಟೇ ಅಲ್ಲ, ಮುಗೀತು
ಬಾಯ್.
ಕೈ ನೋಡಿ ಹೆಂಗ್ ಮಾಡ್ತಾನೆ
ಮುಗೀತು.
ಅವನಿಗೆ ನಾವು ಬಾಯಿ ಹೊರಟು ನಿಂತಿದೀವಿ ಅನ್ನೋದು ಗೊತ್ತಾಯ್ತು ನೋಡು.
ಗೊತ್ತಾಯ್ತು.
ಏ ಬೇಡ ಬಾ, ಎಲ್ ಅಲ್ಲಿ ಪಾಚೆ ಹೋಗು, ತಾಚಿ ಮಾಡ್ಕೋ.
ಏ
ಬಿಡ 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 ಬಿಡ
ಬಾ,
ಕಳ್ಕೊತಾನೆ
ಅಲ್ಲ, ನಿದ್ದೆ ಮಾಡಲ್ವಾ? ಹೋಗಿ ನಿದ್ದೆ ಹೊಡಿಯೋ.
ನೋಡಿ.
ವೀರು ಬಾಯ್ ಮಾಡಪ್ಪ, ಬಾಯ್ ಮಾಡಪ್ಪ, ಟಾಟಾ ಮಾಡಪ್ಪ,
ಏ ಬಾಯ್ ಮಗನೇ, ಬಾಯ್ ಹೇಳು, ಟಾಟಾ ಹೇಳು, ಬಾಯ್ ಬಾಯ್. ಇಲ್ಲಿ ನೋಡಿ, ಇಲ್ಲಿ ಬಾಯ್ ಬಾಯ್. ಇಲ್ಲಿ ಕೈಯಲ್ಲಿ ಮಾಡು, ಬಾಯ್ ಹೇಳು, ಟಾಟಾ ಟಾಟಾ ಬಾಯ್
ಒಂದು ಬಾಗ್ಲು ಏನೋ ಹಾಕ್ಬೇಕು ಅವನಿಗೆ.
ಬಾಯ್ಲಿ.
ಬಾಯ್. ಸರಿ ಹಾಕು ಹಾಕು, ಬಾಗ್ಲಾಕು. ಬೇಡ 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 ಬೇಡ.
ಓಕೆ, ಒಂದಷ್ಟು ಮನೆಗೆ ಇಂಡೋರ್ ಪ್ಲ್ಯಾಂಟ್ಸ್ ಥರದ್ದು ಆರ್ಡರ್ ಮಾಡಿದ್ದೆ. ಯಾವುದೋ ಒಂದು ವೆಬ್ಸೈಟು ಇನ್ಸ್ಟಾಗ್ರಾಮಲ್ಲಿ ಬಂತು, ಒಂಥರ ಕ್ಯೂಟಾಗಿರೋದು ಅನಿಸ್ತು. ನಮ್ಮ ಮನೇಲಿ ಒಂದು ಡೈನಿಂಗ್ ಟೇಬಲ್ ಮೇಲೆ ಮುಂಚೆ ಒಂದು ಗಿಡ ಇತ್ತು, ಅದೇ ಥರದ ಗಿಡ ಇತ್ತು. ಸೊ ಆ ಗಿಡ ಸಖತ್ ಇಷ್ಟ ನನಗೆ, ಅದೇ ಬೇಕು ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಅವ್ರ ವೆಬ್ಸೈಟಲ್ಲಿ ತರಿಸ್ದೆ. ಹೆಂಗಿದೆ ಅಲ್ಲಿ? ಅದ್ರ ಜೊತೆ ಒಂದು ನಾಲ್ಕೈದು ಥರದ್ದು ತರಿಸಿದ್ದೀನಿ.
ನಿಮ್ಮ ಮಣ್ಣೆ ಇಲ್ಲ
ಮನೆ ಇಲ್ಲ ಅಲ್ಲಿ ಇದೆಯಲ್ಲ ಒಳಗೆ.
ಅಷ್ಟೇನಾ?
ಈ ಪೇಪರ್ ತೆಗಿಬೇಕು. ಹ್ಞೂ, ಚಿಕ್ಕದಷ್ಟು ಪೇಪರ್ ತೆಗಿ. ಕ್ಲಿಂಗ್ ರ್ಯಾಪ್ ಮಾಡಿದ್ದಾರೆ, ಮಣ್ಣೆಲ್ಲ ಕಿ ಬಂದ್ಬಿಡುತ್ತೆ ಆಚೆ ಅಂತ. ಅಂದರೆ ಇದಕ್ಕೆ ನೀರು ಹಾಕೋದು ಅಷ್ಟೇ, ಇಲ್ಲಿ ಹಾಕ್ಬೋದು ಈಸಿ. ಅಂದರೆ ಇಲ್ಲಿ ಹಾಕಿದ ನೀರು ಇಲ್ಲಿರುತ್ತೆ, ಟೇಬಲ್ ಮೇಲೆಲ್ಲ ಬರಲ್ಲ ಅನ್ನೋ ಒಂದು ರೀಸನ್. ಇದು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿದ್ದು. ಪ್ಯಾಕಿಂಗು ಒಂಥರ ಚೆನ್ನಾಗಿದೆ. ಉಲ್ಟಾ ತೆಗ್ಬಿಟ್ಟ ನಗ್ತಾ ಇದೆಯಾ ಮರ? ಕೂಕು ಮುಟ್ಬೇಡ, ಕೂಕು ಹತ್ತು ಬೆಡ್ ನಡಿ. ಬೆಡ್ಡಲ್ಲಿ ಸೋಫಾ ಅಲ್ಲ, ಬೆಡ್ಡಲ್ಲಿ ನಿಂದು. ಹಚ್ಚು, ಇದು ಹಚ್ಚು, ಆಟ ಆಡ್ಬಾ.
ಹ್ಞೂ, ಯಾವ್ದಾದ್ರು ಸ್ವಲ್ಪ
ಇದೇನೋ ಅಷ್ಟು ಚೆನ್ನಾಗಿ ಬಂದಿಲ್ಲ, ಥರ ಡಲ್ ಆಗಿಬಿಟ್ಟೈತೆ. ಆನ್ಲೈನಲ್ಲಿ ಪ್ಲ್ಯಾಂಟ್ ತರ್ಸೋಕ್ಕೂ ಭಯ, ನೋಡೋಣ ಅಂತ ತರಿಸ್ದೆ ಫಸ್ಟ್ ಟೈಮು. ಅಷ್ಟು ಚೆನ್ನಾಗೇನಿಲ್ಲ ಇದು. ಇದು ಓಕೆ, ಇದು ನೋಡಿ. ಬಟ್ ಅದಕ್ಕೇ ಆನ್ಲೈನಲ್ಲಿ ಗಿಡಗಳನ್ನ ತರಿಸ್ಬಾರ್ದು.
ಓಹೋ, ಕೊತ್ತಂಬರಿ ಗಿಡ.
ಈ ಗಿಡನೇ ಬೇಕು ಅಂತ ತರಿಸಿದ್ದು. ಇದು ನೀವು ಅಬ್ ನೀವು ಮುಂಚೆಯಿಂದ ನನ್ನ ಸಬ್ಸ್ಕ್ರೈಬರ್ಸ್ ಆದರೆ ಗೊತ್ತಿರುತ್ತೆ, ನಮ್ಮ ಡೈನಿಂಗ್ ಟೇಬಲ್ ಮೇಲೆ ಎಷ್ಟು ದೊಡ್ಡದಾಗಿ ಬಂದಿತ್ತು ಗೊತ್ತಾ. ಇದು ಒಳ್ಳೆ ಪ್ಲಾಸ್ಟಿಕ್ ಥರ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡ. ಇದು ಎರಡು ತರಿಸಿದ್ದೆ, ಕಮ್ಮಿ ಇತ್ತು ಪ್ರೈಸು, ಬಟ್ ಅದೇ ಅಷ್ಟು ಇದು ಚೆನ್ನಾಗಿ ಬಂದಿದೆ ನೋಡಿ. ಇದು ಇದು ಏನು ಅಷ್ಟು ಚೆನ್ನಾಗಿ ಬಂದಿಲ್ಲ, ಮುಟ್ಬಾರ್ದು.
ಏನ್ ಗಿಡ ಇದೆ? ಪಿಕ್ಕಲ್ ಬೀಳೋ ಥರ ಇದೆ. ಹಾಂ,
ಎಲ್ಲಿ ಇಲ್ಲ, ಈ ಇಂಡೋರ್ ಪ್ಲಾಂಟ್ ಅಂತ ಇತ್ತು.
ಟೇಸ್ಟ್ ಅಲ್ವಲ್ಲ ನಿಂಗೆ ತರ್ಸೋದಕ್ಕೂ ಗಿಡ. ಹ್ಞೂ, ಅದ್ರ ಬದಲು ಮಣಿ ಪ್ಲಾಂಟ್ ತರ್ಸಿದ್ರೆ ಚೆನ್ನಾಗಿರೋದು. ಪಿಕ್ಕಲೆಲ್ಲ ಬೀಳೋ ಗಿಡ ಇದ್ದಂಗಿದೆ ಅದು. ನಾನು ಕಾಸು ಕೊಟ್ಟು ತರ್ಸಿದ್ದೆ.
ಹೋಯ್ತು, ಒಣಗೋಗಿದೆ ಅದು ಬೇರೆ. ನೋಡಿದ್ರಲ್ಲ, ಎರಡು ಮೂರು ದಿವಸದಿಂದ ಒಂದಷ್ಟು ತೊಗೊಂಡಿರೋ ಗ್ಲಿಮ್ಸ್ ಎಲ್ಲ ಸೇರಿಸಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ ಒಂದಷ್ಟು ರೀಸನ್ಸನ್ನು ಮಾಡ್ತೀನಿ ನಾನು ನೆಕ್ಸ್ಟ್ ನಾಳೆ ನಾಡಿದ್ರಿಂದ ಮಾಮೂಲಿ ಅಪ್ಲೋಡ್ ಮಾಡ್ತೀನಿ. ನೋಡ್ತಾ ಇರಿ ವ್ಲಾಗ್ನ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಲ್ಲ bye, lots of love and thanks for watching. ಇಷ್ಟೊತ್ತು ನೋಡಿದ್ದಕ್ಕೆ thank you so much.